ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ್ ಪಟ್ಟಣವು ಸೇರಿದಂತೆ ಗ್ರಾಮೀಣ ಪ್ರದೇಶದ ಕೆಲವು ದೊಡ್ಡ ಹಳ್ಳಿಗಳಲ್ಲಿ ಶನಿವಾರವೂ ಹೋಳಿ ಹಬ್ಬದ ಅಂಗವಾಗಿ ಬಣ್ಣದಾಟ ಕಂಡುಬಂದಿತು. ಪಟ್ಟಣದ ದ್ಯಾಮವ್ವನ ಕಟ್ಟೆ ಬಳಿ ಜೋರಾದ ಸಂಗೀತಕ್ಕೆ ಯುವಕರು, ಪಟ್ಟಣದ ವ್ಯಾಪಾರಸ್ಥರು ಕುಣಿದು ಕುಪ್ಪಳಿಸಿದರು. ಪಟ್ಟಣದ ಸಾಯಿನಗರದಲ್ಲಿ ಮಹಿಳೆಯರು ಸಾಮೂಹಿಕವಾಗಿ ಬಣ್ಣದಾಟದಲ್ಲಿ ತೊಡಗಿದ್ದರು. ಕೆಲವೆಡೆ ರತಿ ಮನ್ಮಥರ ಸೋಗು ಹಾಕಿ ಜನರನ್ನು ರಂಜಿಸಲಾಯಿತು. ವಿವಿಧ ವಾರ್ಡ್ಗಳಲ್ಲಿ ಮಕ್ಕಳು, ಯುವಕರು, ಯುವತಿಯರು ಬಣ್ಣ ಎರಚಾಡುತ್ತಾ ಅಬ್ಬರದ ಸಂಗೀತಕ್ಕೆ ಕುಣಿದು ಸಂಭ್ರಮಿಸಿದರು. ಎರಡು ದಿನಗಳ ಹೋಳಿ ಆಚರಣೆಯ ಬಣ್ಣದಾಟಕ್ಕೆ ಶಾಂತಿಯುತವಾಗಿ ತೆರೆ ಬಿದ್ದಿದೆ. ಸಂಜೆ ನಾಲ್ಕು ಗಂಟೆ ನಂತರ ಹಲಗೆ ಬಾರಿಸುತ್ತಾ ಮಾರುಕಟ್ಟೆಯಲ್ಲಿ ತೆರಳುತ್ತಿದ್ದ ಯುವ ಕೆಲವು ಯುವಕರನ್ನು ಪೊಲೀಸರು ತಡೆದು ವಾಪಸ್ ಮನೆಗಳಿಗೆ ತೆರಳುವಂತೆ ಸೂಚಿಸಿದ ಘಟನೆಯು ಪಟ್ಟಣದಲ್ಲಿ ನಡೆಯಿತು. ಪಿಎಸ್ಐ ಸಂಜಯ್ ತಿಪರಡ್ಡಿ, ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್ ನೇತೃತ್ವದಲ್ಲಿ ಭದ್ರತೆ ಒದಗಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ನೋಡಿಕೊಂಡರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.